ನಮಸ್ಕಾರ ಎಲ್ಲರಿಗೂ, Ganesh Stories ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನನ್ನ ಸಮಸ್ತ ವೀಕ್ಷಕರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ದೀಪಾವಳಿ ಹಬ್ಬದ ಮೊದಲನೆಯ ದಿನ, Naraka Chaturdashi. ಈ ನರಕ ಚತುರ್ದಶಿಯನ್ನು ನಾವು ಏಕೆ ಆಚರಿಸುತ್ತೇವೆ, ಈ ಹಬ್ಬದ ಹಿಂದಿರುವ ನರಕಾಸುರನ ಕಥೆ ಏನು ಎನ್ನುವುದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡು ಬರೋಣ ಬನ್ನಿ. ಈ ಕಥೆ ಬರುವುದು ಭಾಗವತ ಪುರಾಣದಲ್ಲಿ. ನರಕಾಸುರ ವರಾಹ ರೂಪಿಯಾದ ವಿಷ್ಣು ಹಾಗೂ ಭೂದೇವಿಯ ಮಗ. ವಿಷ್ಣು ವರಾಹ ರೂಪವನ್ನು ತಳೆದಾಗ ಅವನ ಮೈಯ ಬೆವರ ಹನಿ ಭೂಮಿಯ ಮೇಲೆ ಬಿದ್ದು ಭೂದೇವಿಯಲ್ಲಿ ಜನಿಸಿದವನೇ ನರಕಾಸುರ. ಭೂದೇವಿಯಲ್ಲಿ ಇವನು ಜನಿಸಿದ್ದರಿಂದ ಇವನನ್ನು ಭೌಮಾಸುರ ಎಂದು ಕೂಡ ಕರೆಯುತ್ತಾರೆ. ಭೂದೇವಿ ವಿಷ್ಣುವಿನೊಂದಿಗೆ ಬೇಡಿ ಇವನಿಗೆ ವೈಷ್ಣವಾಸ್ತ್ರವನ್ನು ಕೊಡಿಸುತ್ತಾಳೆ. ಹಾಗೆಯೇ ಇವನು ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಮಾಡಿ ತನ್ನ ತಾಯಿಯಿಂದಲ್ಲದೆ ಬೇರೆ ಯಾರಿಂದಲೂ ಮರಣವನ್ನು ಬಾರದಂತೆ ವರವನ್ನು ಪಡೆಯುತ್ತಾನೆ. ಈ ಎಲ್ಲ ವರಗಳಿಂದ ಬಲಿಷ್ಠನಾದಂತಹ ನರಕಾಸುರ ಪ್ರಾಗ್ಜ್ಯೋತಿಷ್ಪುರವನ್ನು ಆಳುತ್ತಿರುತ್ತಾನೆ. ಇವನಿಗೊಬ್ಬ ಸ್ನೇಹಿತ ಸಹ ಇರುತ್ತಾನೆ, ಅವನ ಹೆಸರೇ ಮುರಾಸುರ. ಈ ನರಕಾಸುರ ಹಾಗೂ ಮುರಾಸುರ ಇಬ್ಬರು ಸೇರಿ ಇಂದ್ರಾದಿ ದೇವತೆಗಳನ್ನ ದೇವತೆಗಳನ್ನ ಬಹಳವಾಗಿ ಕಾಡುತ್ತಾರೆ. ಸ್ವರ್ಗದ ಮೇಲೆ ಆಕ್ರಮಣವನ್ನು ಮಾಡುವುದು ಹಾಗೂ ಬೇರೆ ಬೇರೆ ರಾಜರುಗಳನ್ನು ಕಾಡಿಸುವುದು ಇವರ ಕಾಯಕವಾಗಿರುತ್ತದೆ. ನರಕಾಸುರ ಮತ್ತು ಆತನ ಸ್ನೇಹಿತ ಮುರಾಸುರ ಸ್ವರ್ಗದ ಮೇಲೆ ದಾಳಿಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಇಂದ್ರನ ತಾಯಿಯಾದಂತಹ ಅದಿತಿಯ ಕರ್ಣಕುಂಡಲಗಳನ್ನು ಹಾಗೆ ಇಂದ್ರನ ಶ್ವೇತಛತ್ರವನ್ನು, ಸ್ವರ್ಗದ ಮಣಿಪರ್ವತವನ್ನು ಅಪಹರಿಸುತ್ತಾರೆ. ಇದಲ್ಲದೆ ಅನೇಕ ರಾಜರುಗಳ ಮೇಲೆ ದಾಳಿಯನ್ನು ಮಾಡಿ ಅವರ ಹದಿನಾರು ಸಾವಿರದ ನೂರು ರಾಜಕುಮಾರಿಯರನ್ನು ಸಹ ಅಪಹರಿಸಿರುತ್ತಾರೆ. ಇವರ ಹಿಂಸೆಯಿಂದ ಬಾಧಿತರಾದಂತಹ ಇಂದ್ರಾದಿ ದೇವತೆಗಳು ನರಕಾಸುರನ ಪೀಡೆಯಿಂದ ತಮ್ಮನ್ನು ರಕ್ಷಿಸುವಂತೆ ಶ್ರೀಕೃಷ್ಣನಲ್ಲಿ ಮೊರೆ ಇಡುತ್ತಾರೆ. ಆದರೆ ಶ್ರೀಕೃಷ್ಣನಿಗೆ ನರಕಾಸುರನು ತನ್ನ ತಾಯಿಯಿಂದಲ್ಲದೆ ಬೇರೆ ಯಾರಿಂದಲೂ ಮರಣವನ್ನು ಹೊಂದುವುದಿಲ್ಲ ಎನ್ನುವ ಸತ್ಯ ತಿಳಿದಿರುತ್ತದೆ. ಶ್ರೀಕೃಷ್ಣನ ಪತ್ನಿಯರಲ್ಲಿ ಸತ್ಯಭಾಮೆ ಭೂದೇವಿಯ ಅವತಾರವಾಗಿರುತ್ತಾಳೆ. ಹಾಗೆಯೇ ಸತ್ಯಭಾಮೆ ಶ್ರೀಕೃಷ್ಣನ ಬಳಿ ತನ್ನನ್ನು ಯಾವಾಗ ಯುದ್ಧರಂಗಕ್ಕೆ ಕರೆದುಕೊಂಡು ಹೋಗುತ್ತೀರಿ ಎಂದು ಯಾವಾಗಲೂ ಕೇಳುತ್ತಿರುತ್ತಾಳೆ. ಶ್ರೀಕೃಷ್ಣನು ಸತ್ಯಭಾಮೆಯನ್ನು ಕರೆದು, ನೀನು ಕೇಳುತ್ತಿರುತ್ತೀಯಲ್ಲ, ಯಾವಾಗ ನನ್ನನ್ನು ಯುದ್ಧರಂಗಕ್ಕೆ ಕರೆದುಕೊಂಡು ಹೋಗುತ್ತೀಯ ಅಂತ, ಈಗ ಸಮಯ ಸನ್ನಿಹಿತವಾಗಿದೆ, ನನ್ನೊಂದಿಗೆ ಯುದ್ಧಕ್ಕೆ ಹೊರಡು ಎನ್ನುವ ಮಾತನ್ನು ಹೇಳ್ತಾನೆ. ಶ್ರೀಕೃಷ್ಣ ಹಾಗೂ ಸತ್ಯಭಾಮೆಯರು ನರಕಾಸುರನ ಸಂಹಾರಕ್ಕಾಗಿ ಪ್ರಾಗ್ಜ್ಯೋತಿಷ್ಪುರಕ್ಕೆ ಹೊರಟು ನಿಲ್ಲುತ್ತಾರೆ. ಆದರೆ ಪ್ರಾಗ್ಜ್ಯೋತಿಷ್ಪುರವನ್ನು ಪ್ರವೇಶಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ನರಕಾಸುರನ ಸ್ನೇಹಿತನಾದಂತಹ ಮುರಾಸುರ ಆಯುಧಗಳಿಂದ, ಬೆಂಕಿಯಿಂದ ಪ್ರಾಗ್ಜ್ಯೋತಿಷ್ಪುರದ ಸುತ್ತಲೂ ಕೋಟೆಯನ್ನು ರಚಿಸಿರುತ್ತಾನೆ. ಆದರೆ ಶ್ರೀಕೃಷ್ಣನು ತನ್ನ ಚಕ್ರಾಯುಧದಿಂದ ಎಲ್ಲವನ್ನ ನಾಶ ಮಾಡಿ ಪ್ರಾಗ್ಜ್ಯೋತಿಷ್ಪುರಕ್ಕೆ ತೆರಳಿ ತನ್ನ ಪಾಂಚಜನ್ಯ ಶಂಖವನ್ನು ಊದುತ್ತಾನೆ. ಇದರಿಂದ ಕುಪಿತನಾದಂತಹ ಮುರಾಸುರ ಶ್ರೀಕೃಷ್ಣನ ಮೇಲೆ ಎರಗಿದಾಗ ಶ್ರೀಕೃಷ್ಣ ಮುರಾಹರ್ ಮುರಾಸುರನನ್ನು ಸಂಹಾರ ಮಾಡಿ ಮುರಾರಿ ಎನ್ನುವಂಥ ಹೆಸರನ್ನು ಪಡೆಯುತ್ತಾನೆ. ಹಾಗೆಯೇ ಮುರಾಸುರನ ಏಳು ಮಕ್ಕಳು ಶ್ರೀಕೃಷ್ಣನ ಮೇಲೆ ಎರಗಿ ಬಂದಾಗ ಅವರನ್ನು ಸಹ ತನ್ನ ಚಕ್ರಾಯುಧದಿಂದ ನಾಶ ಮಾಡುತ್ತಾನೆ. ಇದನ್ನು ತಿಳಿದವನಾದ ನರಕಾಸುರ ತನ್ನ ಮಹಾಸೈನ್ಯದೊಂದಿಗೆ ಶ್ರೀಕೃಷ್ಣನ ಮೇಲೆ ಎರಗುತ್ತಾನೆ. ಶ್ರೀಕೃಷ್ಣನಿಗೂ ನರಕಾಸುರನಿಗೂ ಭಯಾನಕವಾದ ಯುದ್ಧ ನಡೆಯುತ್ತದೆ. ನರಕಾಸುರ ಬ್ರಹ್ಮದೇವನಿಂದ ಪಡೆದಂತಹ ಶತಗ್ನಿ ಎನ್ನುವ ಗದೆಯನ್ನ ಶ್ರೀಕೃಷ್ಣನ ಮೇಲೆ ಎಸೆದಾಗ ಶ್ರೀಕೃಷ್ಣನು ನಾಟಕೀಯವಾಗಿ ಪ್ರಜ್ಞಾಹೀನನಾಗ್ತಾನೆ. ಇದನ್ನು ನೋಡಿದಂತಹ ಸತ್ಯಭಾಮೆ ಶ್ರೀಕೃಷ್ಣನ ಬಿಲ್ಲನ್ನು ಹಿಡಿದು ನರಕಾಸುರನೊಂದಿಗೆ ಯುದ್ಧಕ್ಕೆ ಇಳಿಯುತ್ತಾಳೆ. ಹಾಗೆಯೇ ನರಕಾಸುರನ ಸಂಹಾರವನ್ನು ಸಹ ಮಾಡುತ್ತಾಳೆ. ನರಕಾಸುರನ ಸಂಹಾ ಸಂಹಾರವಾದ ನಂತರ ಶ್ರೀಕೃಷ್ಣನು ಎಚ್ಚೆತ್ತು ಏತಕ್ಕಾಗಿ ಶ್ರೀಕೃಷ್ಣನು ಪ್ರಜ್ಞಾಹೀನನಾಗಬೇಕಾದಂತಹ ಪರಿಸ್ಥಿತಿ ಉಂಟಾಯಿತು, ಹಾಗೆಯೇ ನರಕಾಸುರನ ವರದ ಬಗ್ಗೆ ಸತ್ಯಭಾಮೆಯ ಬಳಿ ಅರಹುತ್ತಾನೆ. ನರಕಾಸುರನ ಸಂಹಾರವಾದ ನಂತರ ಭೂದೇವಿಯು ಪ್ರತ್ಯಕ್ಷಳಾಗಿ ಅದಿತಿದೇವಿಯ ಕರ್ಣಕುಂಡಲಗಳನ್ನು ಶ್ರೀಕೃಷ್ಣನಿಗೆ ಹಿಂದಿರುಗಿಸಿ, ಹಾಗೆಯೇ ನರಕಾಸುರನ ಮಗನಾದಂತಹ ಭಗದತ್ತನನ್ನ ಶ್ರೀಕೃಷ್ಣನ ಬಳಿ ಶರಣಾಗುವಂತೆ ಹೇಳುತ್ತಾಳೆ. ಶ್ರೀಕೃಷ್ಣನು ನರಕಾಸುರನ ಬಂಧನದಲ್ಲಿದ್ದ ಹದಿನಾರು ಸಾವಿರದ ನೂರು ರಾಜಕುಮಾರಿಯರನ್ನ ಬಂಧಮುಕ್ತಗೊಳಿಸಿ ಅವರ ಇಚ್ಛೆಯಂತೆ ಅವರನ್ನು ವಿವಾಹವಾಗುತ್ತಾನೆ. ಹಾಗೆಯೇ ಭಗದತ್ತನನ್ನ ಪ್ರಾಗ್ಜ್ಯೋತಿಷ್ಪುರದ ರಾಜನನ್ನಾಗಿ ಮಾಡ್ತಾರೆ. ನರಕಾಸುರನ ಸಂಹಾರದ ನೆನಪಿಗಾಗಿ ದೀಪಾವಳಿಯ ಮೊದಲನೇ ದಿನ ನರಕ ಚತುರ್ದಶಿಯನ್ನು ನಾವು ಆಚರಿಸುತ್ತೇವೆ. ಇನ್ನು ಈ ನರಕ ಚತುರ್ದಶಿಯ ದಿನ ಎಣ್ಣೆ ಸ್ನಾನವನ್ನು ಏಕೆ ಮಾಡಬೇಕು ಅಂತ ಕೇಳಿದರೆ, ಯುದ್ಧ ಭೂಮಿಯಿಂದ ಹಿಂತಿರುಗಿದಂತಹ ಶ್ರೀಕೃಷ್ಣ ಹಾಗೂ ಸತ್ಯಭಾಮೆಯರು ಯುದ್ಧದ ಧೂಳು ಹಾಗೂ ರಕ್ತದ ಕಲೆಗಳನ್ನು ತೊಳೆದುಕೊಳ್ಳಲು ಎಣ್ಣೆ ಸ್ನಾನವನ್ನು ಮಾಡಿದರು. ಇದರ ನೆನಪಿಗಾಗಿ ಇಂದೂ ಸಹ ನಾವು ನರಕ ಚತುರ್ದಶಿಯ ದಿನ ಎಣ್ಣೆ ಸ್ನಾನವನ್ನು ಮಾಡುತ್ತೇವೆ. ಶುಭ್ರವಾದ ಎಣ್ಣೆ ಸ್ನಾನ ದೀಪಗಳ ಬೆಳಕಿನ ಮೂಲಕ ನಮ್ಮೊಳಗಿರುವ ಅಜ್ಞಾನ, ಕಷ್ಟ ಹಾಗೂ ಸವಾಲುಗಳೆಂಬ ನರಕಾಸುರನನ್ನ ಶ್ರೀಕೃಷ್ಣನಂತೆ ಸಂಹಾರ ಮಾಡಿ ಹೊಸ ಬೆಳಕಿನೆಡೆಗೆ ಸಾಗುವ ಸಂಕೇತವೇ ಈ ದೀಪಾವಳಿ. ಸ್ನೇಹಿತರೆ, ಈ ನರಕಾಸುರ ಸಂಹಾರದ ಕಥೆಯಂತೆ ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳು ದೂರವಾಗಿ ಶುಭವಾಗಲಿ ಎಂದು ಹಾರೈಸುತ್ತಾ ಮುಂದಿನ ಎಪಿಸೋಡ್ನಲ್ಲಿ ಬೇರೊಂದು ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ Ganesh Stories ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.